ನಮಸ್ಕಾರ ವೀಕ್ಷಕರೇ, ತತ್ವಾಭಿಯೋಗ ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋ ಶಕ್ತಿ ಗಣಪತಿ ಸಿದ್ಧಿ ಮಂತ್ರ ಇಪ್ಪತ್ತೊಂದು ದಿನಗಳ ಅಭಿವೃದ್ಧಿ ಹಾಗೂ ಸಮೃದ್ಧಿಗಾಗಿ. ಓಂ ಗಂ ಗಣಪತಯೇ ನಮಃ. ಪ್ರಿಯ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಶಕ್ತಿ ಗಣಪತಿ ಸಿದ್ಧಿ ಮಂತ್ರವನ್ನು ಪ್ರತಿದಿನ ಇಪ್ಪತ್ತೊಂದು ದಿನಗಳ ದರಿದ್ರದ ಅನುಭವದಿಂದ ಪಾರಾಗಲು ಹಾಗೂ ಸಮೃದ್ಧಿ ಹಾಗೂ ಸಂಪತ್ತನ್ನು ಆಕರ್ಷಿಸಲು ಹೇಗೆ ಪ್ರಾರಂಭಿಸಬಹುದು ಎಂದು ತಿಳಿಸಲಾಗಿದೆ. ಮಂತ್ರ: ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರ ವರದ ಸರ್ವಜನಂ ಮೇ ವಾಶಮಾನಾಯ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಾಶಮಾನಾಯ ಸ್ವಾಹ. ಈ ಸಾಧನದ ವಿಧಿ: ಹೊಸದಾಗಿ ಸಮೃದ್ಧಿಯ ಅನುಭವಕ್ಕಾಗಿ ನಿಮ್ಮ ಹೃದಯದ ಮೇಲೆ ನೆಲೆಸಿದ್ದ ಸಮರ್ಥನಾದ ಮಹಾಗಣಪತಿಗೆ ಶಕ್ತಿ ಗಣಪತಿ ಸಿದ್ಧಿ ಮಂತ್ರವನ್ನು ಪಠಿಸಿ. ತಾತ್ಕಾಲಿಕವಾಗಿ ಶಾಂತಿಯ ಸ್ಥಾನದಲ್ಲಿ ಕುಳಿತು ಧ್ಯಾನ ಮಾಡುತ್ತಾ ಗಣಪತಿಗೆ ಆರಾಧನೆ ಸಲ್ಲಿಸಿ. ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಿಸಿ. ಇದು ಸಾಮಾನ್ಯವಾಗಿ ಬೆಳಗ್ಗಿನ ಹೊತ್ತಿಗೆ ಅಥವಾ ಸಾಯಂಕಾಲದ ಹೊತ್ತಿಗೆ ನಡೆಯಬಹುದು. ಪ್ರತಿದಿನವೂ ಯಾವುದೇ ಕಾರ್ಯವನ್ನು ಪ್ರಾರಂಭಿಸುವ ಮೊದಲು ಈ ಮಂತ್ರವನ್ನು ಪಠಿಸುವುದು ಅತ್ಯಂತ ಶ್ರೇಷ್ಠ. ಇದು ಇಪ್ಪತ್ತೊಂದು ದಿನಗಳ ಪರೀಕ್ಷಣ. ಪ್ರತಿದಿನವೂ ನಿರಂತರವಾಗಿ ಈ ಸಾಧನೆಯನ್ನು ನಡೆಸಿದಾಗ ಪ್ರಗತಿ ಹಾಗೂ ಸಮೃದ್ಧಿ ಹಾಗೂ ಸಂಪತ್ತು ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತದೆ. ಗಮನಿಸಿ ವೀಕ್ಷಕರೇ, ಈ ಸಾಧನೆಯನ್ನು ನಿಯಮಿತವಾಗಿ ನಡೆಸುವುದು ಮುಖ್ಯ. ಶಾಂತಿಯ ಪ್ರಧಾನಕ್ಕಾಗಿ ಸ್ಥಳ ಮತ್ತು ಸಮಯ ಆರಿಸಿ. ಈ ಸಾಧನೆಯ ಸಮಯದಲ್ಲಿ ಮನಸ್ಸು ಶುದ್ಧವಾಗಿ ಮತ್ತು ಏಕಾಗ್ರತೆಯಿಂದಿರಲಿ. ಆರೋಗ್ಯಕ್ಕೆ ಅಪಾಯಕಾರವಾದ ಯಾವ ಸಮಯದಲ್ಲಿದ್ದ ಸಾಧನೆ ನಡೆಸಬಾರದು. ಇನ್ನು ನಿಮಗೆಲ್ಲ ಆ ಗಣಪತಿಯ ಆಶೀರ್ವಾದ ಸಿಗಲಿ ಅಂತ ಈ ವಿಡಿಯೋ ಮುಗಿಸುತ್ತಿದ್ದೇನೆ. ಶ್ರೀ ಗಣೇಶಾಯ ನಮಃ.